ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದ್ಸಲ ನಮ್ಮ ಭಾರತದ ಇತಿಹಾಸದ ಪುಟಗಳನ್ನು ತೆಗೆದು ನೋಡಿ. ನಮ್ಮ ಭಾರತ ದೇಶಕ್ಕೆ ಮತ್ತು ಭಾರತೀಯರಿಗೆ ಏನಾದರೂ ಒಂದು ದೊಡ್ಡ ಸಂಕಟ ಬಂದಾಗ ನಮ್ಮ ಭಾರತ ಮಾತೆ ಆ ಸಂಕಟದಿಂದ ತನ್ನ ಮಕ್ಕಳನ್ನು ಪಾರು ಮಾಡೋದಕ್ಕೆ ಏನಾದರೂ ಒಂದು ದಾರಿಯನ್ನು ತೋರಿಸ್ಕೊಟ್ಟೇ ಕೊಡ್ತಾಳೆ. ಅದಕ್ಕಾಗಿಯೇ ನೋಡಿ, ನಾವು ಭಾರತೀಯರು ನಮ್ಮ ದೇಶಕ್ಕೆ ಜಗತ್ತಿನ ಅತ್ಯಂತ ಪವಿತ್ರವಾದ ತಾಯಿಯ ಸ್ಥಾನವನ್ನು ನೀಡಿರೋದು. ಹೌದು, ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿ ನೀರಿಗೆ ಪರದಾಡ್ತಾ ಇರೋ ಪಾಕಿಸ್ತಾನದಲ್ಲಿ ನಮ್ಮ ಅಮೆರಿಕದ ಆಯಿಲ್ ಕಂಪನಿಗಳು ಪೆಟ್ರೋಲ್ ಉತ್ಪಾದನೆ ಮಾಡಲಿವೆ ಅಂತ ನಮ್ಮ ಸ್ವಯಂ ಘೋಷಿತ ಟ್ಯಾರಿಫ್ ಕಿಂಗ್ ಆಗಿರೋ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ಕೊಂಡಿದ್ರು. ತಮಾಷೆ ಏನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿ ಪೆಟ್ರೋಲಿಯಂ ಇದೆ ಅನ್ನೋದು ಟ್ರಂಪ್ ಮಹಾಶಯ ಹೇಳೋ ತನಕ ಸ್ವತಃ ಪಾಕಿಸ್ತಾನಿಯರಿಗೆ ಕೂಡ ಗೊತ್ತಿರಲಿಲ್ಲ. ಪೆಟ್ರೋಲ್ ಇದ್ರೆ ತಾನೇ ಗೊತ್ತಾಗೋದು. ಒಂದ್ ವೇಳೆ ಇರ್ತಾ ಇದ್ರೆ ಇಷ್ಟು ದಿನಕ್ಕೆ ಚೀನಾ ಅದನ್ನ ಹುಡುಕಿ ತೆಗೆದು ಗುಡಿಸಿ ಗುಂಡಾಂತರ ಮಾಡಿ ಯಾವಾಗಲೂ ಮುಗಿಸ್ಬಿಡ್ತಾ ಇತ್ತು. ಆದರೆ ನಮ್ಮ ದೇಶಕ್ಕೆ ನಮ್ಮ ಭಾರತ ಮಾತೆ ಈಗ ತನ್ನ ಮಡಿಲ ಒಳಗೆ ಜೋಪಾನವಾಗಿ ಬಚ್ಚಿಟ್ಟಿದ್ದಂತಹ ಒಂದು ಅಮೂಲ್ಯವಾದ ಖಜಾನೆಯನ್ನು ಹೊರಹಾಕಿದ್ದಾಳೆ. ಹೌದು ಸ್ನೇಹಿತರೆ, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಮಧ್ಯಪ್ರದೇಶದ ಸಿಂಗ್ರೌಲಿ ಪ್ರಾಂತ್ಯದಲ್ಲಿ ಒಂದು ಕಲ್ಲಿದ್ದಲು ಗಣಿಯ ಒಳಗೆ ಈಗ ಜಗತ್ತಿನ ಅತ್ಯಂತ ದುರ್ಲಭ ಮತ್ತು ಅತಿ ಹೆಚ್ಚು ಮೌಲ್ಯ ಹೊಂದಿರುವ ರೇರ್ ಅರ್ತ್ ಖನಿಜಗಳ ದೊಡ್ಡ ಖಜಾನೆಯೊಂದು ಪತ್ತೆಯಾಗಿದೆ. ಹೌದು, ಪತ್ತೆಯಾಗಿರೋ ಈ ಖಜಾನೆಯ ಬಗ್ಗೆ ಸ್ವತಃ ನಮ್ಮ ದೇಶದ ಕೋಲ್ ಆ್ಯಂಡ್ ಮೈನ್ಸ್ ಮಿನಿಸ್ಟರ್ ಆಗಿರುವಂತಹ ಜಿ ಕೆ ಕಿಶನ್ ರೆಡ್ಡಿ ಅವರು ನಿನ್ನೆ ಲೋಕಸಭೆಯಲ್ಲಿ ವಿಸ್ತಾರವಾಗಿ ಮಾಹಿತಿಗಳನ್ನು ನೀಡಿದ್ದಾರೆ. ಈ ಖಜಾನೆಯು ತುಂಬಾ ವೈಡ್ ರೇಂಜ್ನಲ್ಲಿ ಇರೋದ್ರಿಂದ ರೇರ್ ಅರ್ತ್ ಮಿನರಲ್ಸ್ಗಳ ಈ ನಿಕ್ಷೇಪ ಎಷ್ಟು ಅಗಲದ ಪ್ರದೇಶದಲ್ಲಿ ಹರಡಿದೆ ಅನ್ನೋದನ್ನ ಪತ್ತೆ ಹಚ್ಚಿ ಅಂದಾಜು ಪ್ರಮಾಣ ಎಷ್ಟು ಆಗ್ಬೋದು ಅನ್ನೋದರ ಲೆಕ್ಕಾಚಾರ ಹಾಕೋದಕ್ಕೆ ಭೂವಿಜ್ಞಾನಿಗಳು ಈಗಾಗಲೇ ಸರ್ವೆ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಈ ಮಾಹಿತಿಗಳನ್ನು ಜಿ ಕಿಶನ್ ರೆಡ್ಡಿ ಅವರು ಸಂಸತ್ತಿನಲ್ಲಿ ಹೇಳ್ಕೊಂಡಿದ್ದಾರೆ. ಈಗ ಅತ್ಯಂತ ಖುಷಿಯ ವಿಷಯ ಏನಪ್ಪಾ ಅಂದ್ರೆ ಇಂತಹ ಒಂದು ಸಿಹಿ ಸುದ್ದಿ ಬಂದಿರುವಂತಹ ಟೈಮಿಂಗ್. ಹೌದು ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ತನ್ನ ಕೆಟ್ಟ ಟ್ಯಾರಿಫ್ ನೀತಿಗಳಿಂದ ನಮ್ಮ ಭಾರತದ ಆರ್ಥಿಕತೆಯನ್ನು ಕುಗ್ಗಿಸಲು ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಘೋಷಣೆ ಮಾಡಿದ ಬೆನ್ನಲ್ಲೇ ನಮ್ಮ ಭಾರತದ ಪ್ರಕೃತಿ ನಮಗೆ ಬಿಗ್ ರಿಲೀಫ್ ರೀತಿಯಲ್ಲಿ ಈ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಇದರಿಂದಾಗಿ ಈಗ ಅಮೆರಿಕ ಮಾತ್ರ ಅಲ್ಲ, ಭಾರತಕ್ಕೆ rare earth elements ಸಪ್ಲೈಯನ್ನು ಸ್ಟಾಪ್ ಮಾಡಿದ್ದ ಚೀನಾ ದೇಶದ ಹೊಟ್ಟೆಗೂ ಕೂಡ ಬೆಂಕಿ ಬಿದ್ದಿರುತ್ತೆ. ಭಾರತ ಈ ಒಂದು ಖಜಾನೆಯ ಪತ್ತೆ ಮಾಡೋದರ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಣ್ಣು ಉದುರಿಸಿದ ಹಾಗೆ ಆಗಿದೆ. ಸ್ನೇಹಿತರೆ, ಈ ಅತ್ಯಂತ ವಿರಳವಾದ ನಿಕ್ಷೇಪಗಳು ಈಗಿನ ಆಧುನಿಕ ಜಗತ್ತಿನ ಪ್ರತಿಯೊಂದು ಪ್ರಮುಖ ತಂತ್ರಜ್ಞಾನಗಳಿಗೆ ಎಷ್ಟೊಂದು ಇಂಪಾರ್ಟೆಂಟ್ ಅನ್ನೋದು ನಿಮಗೆಲ್ಲ ಗೊತ್ತೇ ಇರ್ಬೋದು. ಈಗ ನಿಮ್ಮ ಕೈಯಲ್ಲಿರೋ ಮೊಬೈಲ್ ಫೋನ್ನಿಂದ ಹಿಡಿದು ಅಂತರಿಕ್ಷದಲ್ಲಿ ಹಾರಾಡ್ತಾ ಇರೋ ಸ್ಯಾಟಲೈಟ್ ತನಕ ಎಲ್ಲ ತಂತ್ರಜ್ಞಾನಗಳಿಗೆ ಈ ಒಂದು ರೇರ್ ಅರ್ತ್ ಖನಿಜಗಳು ಅಗತ್ಯವಾಗಿ ಬೇಕೇ ಬೇಕು. ಭಾರತ ಇದನ್ನು ಈಗ ತನ್ನ ಒಂದು ಅಸ್ತ್ರದ ಹಾಗೆ ಕೂಡ ಬಳಕೆ ಮಾಡ್ಬೋದು. ಹೌದು ಸ್ನೇಹಿತರೆ, ಭಾರತ ಈಗಾಗಲೇ ಮ್ಯಾನುಫ್ಯಾಕ್ಚರಿಂಗ್ ವಿಷಯದಲ್ಲಿ ಹಿಂದಿನ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿ ಮುಂದಕ್ಕೆ ಸಾಗ್ತಾ ಇದೆ. ಕೆಲವೇ ದಿನಗಳ ಹಿಂದೆ ನಾವು ಅಮೆರಿಕದ ಆಪಲ್ ಸ್ಮಾರ್ಟ್ಫೋನ್ನ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಚೀನಾ ದೇಶವನ್ನು ಕೂಡ ಬೀಟ್ ಮಾಡಿದ್ದೀವಿ. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಭಾರತದ ಇನ್ನಿತರ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕಿದರೂ ಕೂಡ ಸ್ಮಾರ್ಟ್ಫೋನು, ಲ್ಯಾಪ್ಟಾಪ್ ಮುಂತಾದ ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲಿನ ಟ್ಯಾಕ್ಸನ್ನು ಎಕ್ಸಾಮ್ಟ್ ಮಾಡಿದ್ದಾರೆ. ಇದರಿಂದಾಗಿ ನಾವು ನಮ್ಮ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಅಮೆರಿಕದ ಮಾರುಕಟ್ಟೆಯಲ್ಲಿ ಯಾವುದೇ ಟೆರಿಫ್ ಇಲ್ಲದೆ ಸೇಲ್ ಕೂಡ ಮಾಡ್ಬೋದು.
ಅದೇ ರೀತಿ ಡೊನಾಲ್ಡ್ ಟ್ರಂಪ್ನ ಈ ಟ್ಯಾರಿಫ್ ನೀತಿಗಳಿಗೆ ಬೇಸತ್ತು ಈಗ ಚೀನಾ ದೇಶ ಕೂಡ ಭಾರತದ ಜೊತೆಗೆ ತನ್ನ ಸಂಬಂಧಗಳನ್ನು ಸರಿ ಮಾಡ್ಕೊಂಡು ಹೋಗೋದಕ್ಕೆ ಮುಂದಾಗಿದೆ. ಭಾರತದ ಮ್ಯಾನುಫ್ಯಾಕ್ಚರಿಂಗ್ ವೇಗವನ್ನು ಸ್ಲೋ ಡೌನ್ ಮಾಡೋದಕ್ಕೆ ಅಂತಲೇ ರೇರ್ ಅರ್ತ್ ಮೆಟೀರಿಯಲ್ಸ್ಗಳ ಸಪ್ಲೈ ನಿಲ್ಲಿಸಿದ್ದ ಚೈನಾಗೆ ಈಗ ನಾವು ಮತ್ತೆ ನಮಗೆ ಸಪ್ಲೈಯನ್ನು ರೀಸ್ಟಾರ್ಟ್ ಮಾಡುವ ಹಾಗೆ ಆಗ್ರಹ ಕೂಡ ಮಾಡ್ಬೋದು. ಹೌದು, ಪ್ರಪಂಚ ವಿಶಾಲವಾಗಿದೆ. ಕೇವಲ ಅಮೆರಿಕವನ್ನೇ ಒಂದು ಪ್ರಪಂಚ ಅಂತ ಅನ್ಕೊಂಡಿರೋರನ್ನ ಅಲ್ಲೇ ಸೈಡಿಗೆ ಬಿಟ್ಟು ಇನ್ನುಳಿದ ದೇಶಗಳ ಜೊತೆಗೆ ತನ್ನ ಪ್ರಾಫಿಟೇಬಲ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡು ಅಲ್ಲಿ ತನ್ನ ಉತ್ಪನ್ನಗಳನ್ನು ಮಾರಾಟ ಮಾಡಿ ಅಮೆರಿಕ ಹಾಕಿರುವ ಟ್ಯಾರಿಫ್ ಲೋಡನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಸ್ನೇಹಿತರೆ, ಭಾರತದ ಈಗಿನ ಆರ್ಥಿಕತೆ ಅನ್ನೋದು ಒಂದು ದೊಡ್ಡ ಟ್ರಕ್ ಇದ್ದ ಹಾಗೆ. ಅದರ ಬಂಪರ್ಗೆ ಒಂದು ಸಣ್ಣ ಡೆಂಟ್ ಮಾಡಿ ಭಾರತದ ಇಡೀ ಆರ್ಥಿಕತೆಯ ವೇಗವನ್ನೇ ನಿಲ್ಲಿಸಿಬಿಡ್ತೀನಿ ಅನ್ನೋದು ಡೊನಾಲ್ಡ್ ಟ್ರಂಪ್ ಅವರ ಒಂದು ಹಗಲು ಕನಸು ಅಷ್ಟೇ. ಹೌದು, ಟ್ರಂಪ್ನ ಈ ಟ್ಯಾರಿಫ್ನಿಂದಾಗಿ ಕೆಲ ದಿನಗಳ ಕಾಲ ನಮ್ಮ ಎಕಾನಮಿ ಸ್ಪೀಡ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದಷ್ಟೇ. ಆದರೆ ಟ್ರಂಪ್ ಮತ್ತು ಅಮೆರಿಕದ ರಣನೀತಿಗೆ ಇದೊಂದು ಪರ್ಮನೆಂಟ್ ಲಾಸ್ ಅನ್ನೋದು ಜಗತ್ತಿನ ದೊಡ್ಡ ದೊಡ್ಡ ಆರ್ಥಿಕ ತಜ್ಞರ ಹೇಳಿಕೆಗಳಲ್ಲಿ ನೀವೆಲ್ಲ ಈಗಾಗಲೇ ನೋಡಿರ್ಬೋದು. ಆದರೆ ನಮ್ಮದೇ ದೇಶದ ಕೆಲ ಭಾರತೀಯರಿಗೆ ನಮ್ಮ ದೇಶದ ಶಕ್ತಿಯ ಬಗ್ಗೆ ಅರಿವಿಲ್ಲ. ನಮ್ಮ ಭಾರತ ಅಮೆರಿಕದ ಷರತ್ತುಗಳ ಎದುರು ಮಂಡಿ ಊರದೆ ತನ್ನ ದೇಶದ ಒಳಿತಿನ ಬಗ್ಗೆ ಚಿಂತಿಸಿ ಡೊನಾಲ್ಡ್ ಟ್ರಂಪ್ನ ಟ್ಯಾರಿಫ್ ವಾರನ್ನು ಎದುರಿಸುವ ನಿರ್ಧಾರ ಮಾಡಿ ಸ್ವಾಭಿಮಾನದಿಂದ ಗೆದ್ದಿದೆಯೇ ವಿನಃ ಸೋತಿಲ್ಲ. ಹೌದು ಸ್ನೇಹಿತರೆ, ಈಗ ನಾವು ನೀವೆಲ್ಲರೂ ಒಟ್ಟಿಗಾಗಿ ದೇಶದ ಪರ ನಿಲ್ಲುವಂತಹ ಸಮಯ. ಇದೀಗ ಆಗಿರೋ ಈ ಟ್ಯಾಕ್ಸ್ ದಾಳಿ ಏನಿದ್ರೂ ಒಬ್ಬ ವ್ಯಕ್ತಿ, ವಸ್ತು ಅಥವಾ ಯಾವುದೇ ಕಂಪನಿ ಮೇಲೆ ಆಗಿರೋದಲ್ಲ. ಇದು ಅಮೆರಿಕದಿಂದ ಭಾರತ ದೇಶದ ಮೇಲಾಗಿರುವಂತಹ ನೇರ ದಾಳಿ. ಇದನ್ನು ನಾವೆಲ್ಲ ಭಾರತೀಯರು ಒಟ್ಟಾಗಿ ಸೇರಿ ಎದುರಿಸಬೇಕು. ನಮಗೆಲ್ಲರಿಗೆ ಧೈರ್ಯ ತುಂಬೋದಕ್ಕೆ ಅಂತಲೇ ಈಗ ನಮ್ಮ ಭಾರತ ಮಾತೆ ಕೂಡ ತನ್ನ ಒಂದು ಅಮೂಲ್ಯವಾದ ಖಜಾನೆಯನ್ನು ನಮಗೆ ತೋರಿಸ್ಕೊಟ್ಟಿದ್ದಾಳೆ. ಹೌದು, ಸಿಂಗ್ರೌಲಿ ಎಂಬ ಪ್ರದೇಶದಲ್ಲಿ ಅದು ಕೂಡ ದೇಶ ಸಂಕಟದ ಸಮಯದಲ್ಲಿ ಇರುವಾಗ ಈ ಒಂದು ಅಗಾಧವಾದ ಖಜಾನೆ ನಮಗೆ ಸಿಕ್ಕಿದೆ. ಈ ಖಜಾನೆಯ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಭಾರತಕ್ಕೆ ಸಿಕ್ಕಿರುವ ಈ ಜಾಕ್ಪಾಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.